ಏನು ಕೇಳಿದ್ವಿ ನಾವು?
ಏನಂತ ಕೇಳಿದ್ದೇವವ?
ಮತ್ತೆ
ಮಳಿ ಗಂಡಿತ್ತಂದ್ರ ಕಂದ ಹಾಕತೈತಿ ಯಾಕೆ ಹೇಳ್ಯಾರು?
ಹೌದು ಅಂದಿದ್ರಲ್ಲ.
ಹೌದು,
ಆಕಿ ಕಂದ ಹಾಕಬೇಕಾದ್ರ ರೋಹಿಣಿ ಕಂದ ಹಾಕ್ಯಾಳತ್.
ಹಾ ಹಾ ರೋಹಿಣಿ ಹೆಣ್ಣದತ್ತ. ರೋಹಿಣಿ ಯಾರು ಬರ್ದಾರೋ ನಿಂದು?
ಏ ಹುಚ್ಚ ಪೇಲಿ, ಯಾರು ಬರದಾರು?
ಬಡಸ್ಕೊಂಡು ಸತ್ತಿ.
ರೋಹಿಣಿ ಮಳಿ ಆಗ್ತತಿ, ಬರೇ ಅಡ್ಡ ಹನಿ ಉದುರಿ ಗಪ್ಪ ಆಗ್ತತೇನ?
ಹಾ ರೋಹಿಣಿ
ಹಗಲ ರಾತ್ರಿ ಕೂಡಿ ಕಟ್ಟಿಲಕ್ಕೈತಂದ್ರ ಒಟ್ಟ ಬಿಡಂಗಿಲ್ಲ ಅದು.
ಬಿಡಂಗಿಲ್ಲ ಬಿಡಂಗಿಲ್ಲ.
ಅದ್ಯಾಕೆ ಕಂದ ಹಾಕತತಿ? ನಿನ್ನ ಕಂದ ಹಾಕಲಕ್ಕ ಹಸ್ತತಿ, ಬಿಡುದಿಲ್ಲ ಅದು.
ಹೌದು
ಎಷ್ಟೋ ಮಂದಿ ರೋಹಿಣಿ ಮಳಿ ಹೈತಂದ್ರನ
ಹೌದು ಹೋಗಿ. ಹಾ ಹಾ
ಹಾ
ಹೇರ್ಲಕ್ಕ ಜಾಗ ಸಿಗಲಾರ್ದಕ್ಕಾಗಿ ದಡ್ಡ್ಯಾಗ ಹೇತಾವ್ರದಾರ ಎಷ್ಟೋ ಮಂದಿ.
ಸಿಗಲ್ಲ. ಖರೆ ಅದ ಖರೆ ಅದ
ಹೌದು ಹೌದವ್ವ.
ಇವನ ಮನೆ ಇವ್ರ ಅಪ್ಪ ದಡ್ಡ್ಯಾಗ ಹೇತಿದ, ಇವ್ ಬಳಿಲತ್ತಿದ್ದ,
ಖರೆ ಅದ ಮಾತ.
ಹಾ ಭೀಮ್ಸೆ
ಅಟ್ಟು ಮಳಿ ಹತ್ತಿತ್ತ.
ಹತ್ತಿತ್ರಲೆ.
ರೈತರ ಸತ್ಯ ಅದನ್ನ ಅಂತಾರೆ ಏನಂತ ಮತ್ತೆ?
ತಮ್ಮ ಇನ್ನೊಂದು ಮಾತ, ನಿಮ್ಮ ಹೆಣ್ಮಕ್ಳ
ಹೌದು
2 ತಿಂಗಳಾಗಲಿ 3 ತಿಂಗಳಾಗಲಿ ಹೊಟ್ಲಿ ಆದ ಬಳಕ ಅವರು ಯಾಕೆ ಹೊಟ್ಟಿ ಬಿದ್ದೈತಿ ಅಂತ ಹೇಳ್ತಾರ.
ಹಾ ಹೌದು ಹೌದು ಹೇಳ್ತಾನಲ್ರಿ.
ನಾವೊಂದು ಉದಾಹರಣೆ ಕೊಟ್ಟಿವಲ್ಲ, ತಾಯಿ ಋಣ ತೀರ್ಸ್ಲಕ್ಕ ಆಗೋದಿಲ್ಲಪ್ಪ.
ಹಾ ಅಂದಾಗ
9 ತಿಂಗಳು 9 ದಿವಸ ಗರ್ಭದೊಳಗೆ ಇಟ್ಟುಕೊಂಡೆ ಜ್ವಾಪನ ಜತನ ಮಾಡ್ತಾಳ ತಾಯಿ ಅಂದಾಗ, ಏ ನಿಮ್ಮವು ಬರೇ 9 ತಿಂಗಳ ತಕ ಇಟ್ಟುಕೊಂಡಿಲ್ಲ.
ಇಟ್ಟುಕೊಂಡು ಅಂದಾಗ ಆಗಿಲ್ಲತ್ರಿ.
ಎಷ್ಟೋ ಮಂದಿ 2 ತಿಂಗಳಾದ ಬಳಕ ಹೊಟ್ಟೆ ಬಿದ್ದಾವ, ಎಷ್ಟೋ ಮಂದಿ 8ರಾಗ ಹಡದಾರ, ಅವರು ಕೂಸುಗಳು ಸತ್ತಾವ.
ಹಾ ಹಾ ಬಿದ್ದಾವ ಸತ್ತಾವ.
ನೀನು ಫಿಕ್ಸ್ 9 ತಿಂಗಳು ಇಟ್ಟುಕೊಂಡಿಲ್ಲ, ನಡಬಾರಕ್ಕೂ ಇಳಿಸೇದಿ, ನಾವು ಲೇಖಿ ಕೊಡ್ತೀವತ್ತ ಹೇಳ್ತಾನ.
ಹಾ ಹಾ ಇಳಿಸಿದಿ ಅಂತ ಹೇಳ್ತಾನ ಹೇಳ್ತಾನಲ್ರಿ.
ಏ ಅಕ್ಕಿ ಇಳಿಸ್ಬೇಕಂತ ಇಳಿಸಿಲ್ಲೋ, ಅದ್ರ ಮರ್ಮ ನಿನಗೆ ಗೊತ್ತಿಲ್ಲ.
ಖರೆ ಅದ, ಅದು ಇಳಿಸ್ಬೇಕ ತಿಳಿಸಿಲ್ಲ.
ಇವ್ದು ಹೆಂಗಾಗ್ಲೈತಿ ಕಣದಾಳದ ಮಾಡೋದಾಗದ.
ಹೆಂಗವ?
ಇವನಂತವನ ಓದ ಒಬ್ಬ ಏನು ಮಾಡಿದ್ದ, ಈ ಕಣದಾಳ ಕತ್ತಿ ಹೋದ ಹಳದಾಗ ನಿರ್ಮ ಹಚ್ಚಿ ಬ್ರಷ್ ತಗೊಂಡು ತಿಕ್ಕಿ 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 ತೊಳಿಲಕತ್ತಿದ್ದ.
ಏನ್ ಮಾಡಿದ್ದ? ಹಚ್ಚಿ ತೊಳಿಲಕತ್ತ.
ನನ್ನಂತಕ್ಕೆ ನಡೆದನಿ ಹಾದಿ ಹಿಡದ.
ಹೌದು.
ಹೋಗಿ ಕೇಳಿನ ಕಾಕ, ಕತ್ತಿ ಯಾಕೆ ತೊಳಿಲಕತ್ತಿದಿ?
ಹಾ ಏನಂತ ಅಂದಾಗ?
ಅವಾಗ ಅವ ಅಂದ ತೊಳಿವಂತವ, ತಂಗಿ ಕತ್ತಿ ಹೋದ ಕುದುರಿ ಮಾಡ್ಬೇಕತ್ತನಿ, ಅದಕ್ಕ ತೊಳಿಲಕತ್ತೀನಿ ನಿರ್ಮ ಹಚ್ಚಿ ಹಳದಾಗ ಅಂದ.
ಹಾ ಹೌದು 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 ಸ್ವಚ್ಛ ತೊಳಿಲಕತ್ತೀನಿ.
ಹೌದು ಹೌದ್ರಲೇ.
ಅದಕ್ಕ ಸಾಬಾನ್ ಹಚ್ಚಿ ಬ್ರಷ್ ತಗೊಂಡು 4 ಕಡಿಪಲ್ಲ ಬದೇ ಕಲ್ಲಿನ ಪಡಿ ಹೇರಿಸಿ ತೊಳೆದ್ರೂ ಕತ್ತಿ ಹೋಗಿ ಕುದುರೆ ಆಗ್ಲಕ್ಕ ಬರಂಗಿಲ್ಲ, ನೀ ನನ್ನ ಜೋಡಾಗ್ಲಕ್ಕ ಬರಂಗಿಲ್ಲ.
ಹಾ ಹೌದು ಬರಂಗಿಲ್ಲ, ಆಗುದಿಲ್ಲ,
ಹೌದು,
ನಿನಗ ಮಾತಿನ ಮಲುನ ಗೊತ್ತಿಲ್ಲ,
ಗೊತ್ತಿಲ್ಲ, ತಿಳಿದಿಲ್ಲ.
ಇಲ್ಲ.
ಮಾತ ಮಾತಾಡಿದ್ರೆ ಏನಾಗ್ತತಿ ಅನ್ನೋದ ನಿನ್ನಲ್ಲಿ ಜ್ಞಾನೋದಯ ಇಲ್ಲ.
ಹಾ ಹೌದು. ಇಲ್ಲ ಇಲ್ಲ ಇಲ್ಲ.
ನನಗೇನಂದಿ, ನಿಮ್ಮವ್ವ ಅಟ್ಟು ಕರೆಯೋದಕ್ಕಿದ್ದಳಂದ್ರೆ 9 ತಿಂಗಳಿಗೆ ಇಳಿಸ್ಬೇಕಾಗಿತ್ತು, 3 ತಿಂಗಳಿಗೆ ಯಾಕೆ ಹಾಕಿದ ಹೊಟ್ಟೆ ಬೀಳತತಿ ಅಂತ ಕೇಳ್ತಾನವ.
ಏನಂತ? ಹಾ ಹಾ ಕೇಳ್ತಾನೆ ಕೇಳ್ತಾನ.
ಅದು ತಾಯಿ ತಪ್ಪಲ್ಲ, ತಾಯಿ ತಪ್ಪಲ್ಲ.
ಅಲ್ಲ ಹೆಂಗ್ರಿ
ಇದ್ದ ಮಾತು ಹೇಳ್ತೇನೆ ಕೇಳು.
ಹೇಳ್ರಿ.
ನೀನು ಹಿಂದಕಿನ ಜನ್ಮದಾಗ ಮಾಡಿರುವಂಥ ಕರ್ಮ ಕಳಿಬೇಕಾಗ್ಯದ.
ಹಾ ಕರಿಬೇಕಾಗ್ಯದ. ಹೌದು.
ಹೆಂಗ ಕರ್ಮ?
ಎಂತದು
ಈಗ ಕೂಸು ಹುಟ್ಟತತ್ತಮ್ಮ, ಕೂಸು ಹುಟ್ಟಿದ ಬಳಕ ಬರೇ ಒಂದ ತಾಸು ಬದುಕತೈತಿ.
ಹುಟ್ಟುತ್ತದೆ? ಹೌದು ಬದುಕತೈತಿ.
ಎಷ್ಟೋ ಕೂಸು ಹುಟ್ಟಿದ ಒಂದ ತಾಸಿನಾಗ ಸತ್ತಾವ.
ಸತ್ತವ ಸತ್ತವ.
ಅವಾಗ ಏನತ್ತಾರ ಬಾಣ್ತಿಯರು, ತಂಗಿ ಕೂಸು ಬಹಳ ಚಂದಿತ್ತಿವ, ಒಂದ ತಾಸಿತ್ತು ಬದುಕಿತ್ತು, ತಾಸಿನ್ಯಾಗ ಅದು ಸತ್ತು.
ಏನಂತ? ಹೌದು. ಬದುಕಿತು ಸತ್ತು ನೋಡವ ಕೂಸ.
ಈ ಮಾತು ಯಾಕೆ ಹೇಳ್ತಾರೋ ತಮ್ಮ, ನೋಡು, ನಿನಗೊಂದು ಜನ್ಮ ಹೇಳಿ ಇರ್ತದ.
ಯಾಕೋ ಹೇಳಿ.
ಹೌದು,
ನೀನು ಹಿಂದಕಿನ ಜನ್ಮದಾಗ ಏನೋ ಮದುವೆ ಮಾಡ್ಕೊಂಡ ಬಳಕಾಗ್ಲಿ, ಹೆಚ್ಚು ಕಮ್ಮಿ ಸಂಸಾರದೊಳಗೆ ಬಡದಾಡುವಾಗಲಿ, ನಿನಗ ದೇನೇ ಹೆಚ್ಚಾಗಿ
ಖರೆ ಐತಿ. ಹಾ ಹೌದವ. ಆಗಿ ಹಾ ಹಾ ಹೋಗಿ ಕೊಡುದು ಕೂತು ಹಾ
ಶೌಕಿ ಮಾಡ್ಲಕ್ ಹೋಗಿ ಗಾಡಿ ಮ್ಯಾಲ ಕುಡುದು, ಗಾಡಿ ಮ್ಯಾಲ ಕೂತ ಫುಲ್ ನಿಷೇಧಾಗ ಮೆರವಣಿಗೆ ಮಾಡ್ಕೋತ ಹೋಗಿ ಅಡ್ಡ ಹಾದ್ಯಾಗ ಸಿಕ್ಕ, ಗಾಡ್ಯಾಗ ಸಿಕ್ಕ ನೀ ಸತ್ತಿದ್ದೀಪ ಅಂದ್ರೆ ಅದು ನಿನ್ನ ಕೈದಿಂದ ಮಾಡಿಕೊಂಡಿರುವಂಥ ಸಾವ.
ಹಾ ಹಾ ಹೌದು ಹೌದವ.
ನೀ ಇನ್ನ ಎಷ್ಟು ಬದುಕಬೇಕಾಗೈತಿಲ್ಲ
ಹೌದು,
ಆಗಿತ್ತಲ್ಲ.
ಅಟ್ಟ ದಿವಸ ಆಕಿ ಹೊಟ್ಯಾಗ ಮತ್ತವ್ರ ಹೊಟ್ಯಾಗ ನೀ ಪುನರ್ಜನ್ಮ ತಾಳಿ ಬರ್ಬೇಕಾಗ್ತದ.
ಹೌದು ಹೌದ್ರಲ್ಲೇ.
ಬರ್ಬೇಕು.
ಆ ಹಿಂದಕಿನ ಜನ್ಮದಾಗ
ಹೌದು
ಹಾ
ನೀ ಎಟ್ಟಿನ ಬದುಕಬೇಕಾಗೈತಿಲ್ಲ ಅಟ್ಟ ಮತ್ತೊಬ್ಬರ ಹೊಟ್ಯಾಗ ಜನ್ಮ ತಾಳಿ
ಆಗಿತ್ರಲ್ಲ.
ಹೌದು,
ಅಟ್ಟ ದಿವಸ ಬದುಕಿ ನಿನ್ನ ಅನ್ನದ ಋಣ ಕಡದ ಬತ್ತಂದ್ರೆ ನಿಂದ ಅಲ್ಲಿ ಅಂತ್ಯ ಆಗಬೇಕಾಗೈತಿ.
ಬದುಕಿ ಅಲ್ಲಿಗೆ ಮುಗಿ ಆಗ್ತದ.
ಹೌದು ಹೌದು,
ಯಾಕ?
ಹೌದು,
ನೀ ಹಿಂದಕಿನ ಜನ್ಮದಾಗ ಮಾಡಿರುವಂಥ ಕರ್ಮ ಬಿಟ್ಟಿಲ್ಲ ಬೆನ್ನ.
ಕರ್ಮ ಬಿಟ್ಟಿಲ್ಲ ಬಿಟ್ಟಿಲ್ಲ.
ಯಾಕೆ ಬಿಟ್ಟಿಲ್ಲಪ್ಪ ಅಂದ್ರೆ ಸಾವ ತಾನಾಗೆ ಬಂದು ಸಾಯೋದು ಬ್ಯಾರೆ,
ಯಾಕ? ಹೌದು,
ಇದು ಬೇರೆ ಇರಲ್ಲ.
ನಮ್ಮ ಕೈದಿಂದ ಉರ್ಲಾಕೊಂಡ ಸತ್ರೆ ಅದು ನಾವು ಮಾಡಿರೋ ಕರ್ಮ.
ಕರ್ಮ.
ಹಾ
ಆ ಎಷ್ಟು ದಿವ್ಸಿನ ನೀ ಬದುಕಬೇಕಾಗೈತಿಲ್ಲ ಅಟ್ಟ ದಿವಸ ತಾಯಿ ಹೊಟ್ಯಾಗ ಮೂಡಬೇಕಾಗೈತಿ.
ಹೌದು, ಮೂಡ್ಬೇಕಾಗ್ಯದ
2 ತಿಂಗಳು ಬದುಕವಿದ್ದೆ ಅಂದ್ರೆ 2 ತಿಂಗಳ ತಾಯಿ ಹೊಟ್ಯಾಗ ಬದುಕಿ ಅಲ್ಲಿಗೆ ನಿನ್ನ ಅನ್ನದ ಋಣ ಕಡಿತಂದ್ರೆ ಹೊಟ್ಟಿ ಬಿತ್ತವ ಹೊಟ್ಟಿ ಬಿತ್ತವ ಅಂತ ಹೇಳ್ತಾರ.
ಬದುಕಿ. ಹೌದು, ಹೇಳ್ತಾರೆ.
ಅದು ಯಾಕ?
ಯಾಕ
ನೀ ಎಷ್ಟು ಬದುಕಬೇಕಾಗೈತಿ ಅಟ್ಟ ಬದುಕಿದಿ, ನಿನ್ನ ಅನ್ನದ ಋಣ ಕಡ್ದೈತಿ.
ಕಡ್ದೈತಿ?
ಇಷ್ಟ ಐತಿ ತಮ್ಮ, ವಿಷಯ ಭಾಳ ದೊಡ್ಡದಲ್ಲ,
ಹೌದು ಹೌದು
ದೊಡ್ಡದಲ್ಲ ದೊಡ್ಡದಲ್ಲ,
ಹೌದಲ್ಲ.
ಇಷ್ಟೇ ಅವಂಗ ದೊಡ್ಡದಾಗೈತಿ.
ಅವನಿಗೆ ದೊಡ್ಡದಾಗ್ಯದ, ಅವನಿಗೆ ದೊಡ್ಡದಾಗ್ಯದ ಇದು.
ನಿಮ್ಮವ್ವ ಯಾಕೆ ಇಳಿಸಿಳು?
ಹಾ
ಹಾ ಹಾ ಹೌದು,
ನಿಮ್ಮವ್ವ ಹೊರಬೇಕಾಗಿತ್ತು. ಹುಚ್ಚ ಹಿಡ್ದೈತಿ ನಿನಗೆ 9 ತಿಂಗಳು ಹೊರದ ಅಟ್ಟ ಇರಲಿ, 2 ವರ್ಷ ಒಳಗಿಟ್ಟುಕೊಂಡು ಅವ್ರದಾರ.
ತಲೆ ಕೆಟ್ಟದ ಅವನಿಗೆ. ಅದಾರ ಗೊತ್ತಿಲ್ಲ ಅವರಿಗೆ.
9 ತಿಂಗಳು ಆದ ಬಳಕ ಜನ್ಮ ಕೊಡೋರು ಬೇರೆ,
ಹೌದು,
ಹೌದು.
2 ವರ್ಷ ತಕ ಒಬ್ಬೊಬ್ಬರು ಹಡದಿಲ್ಲ.
ಹಡ್ದಿಲ್ಲ.
ಯಾರ?
ಯಾರೇ?
ದತ್ತರಾಷ್ಟ್ರನ ಹೆಂಡತಿ ಆದಂತಕಿ ಗಾಂಧಾರಿ 2 ವರ್ಷ ಗರ್ಭವತಿ ಇದ್ದಳು.
ಹಾ, ಗಾಂಧಾರಿ. ಹೌದು,
ಹುಟ್ಟಿರುವ ಹೊಟ್ಟೆ ಮೂಡಿರುವಂಥ ಕೂಸ ಜನ್ಮ ತಾಳವಾತಾತ.
ಕೂಸ. ಹೌದು ಹೌದು ಹೌದು,
2 ವರ್ಷ ತಕ ಒಳಗ ಇತ್ತು.
ಒಳಗೆ ಆಯ್ತು ಕೂಸ.
ಮತ್ತು ನಮ್ಮ ಅಪ್ಪ ಎಲ್ಲ ಬರೆದು ಕಳಿಸಿರ್ತಾನ ಒಳಗ ತಿಳಿದಿ.
ಹೇಳ್ತಾನ.
ನಿಮ್ಮ ಅಪ್ಪ ಏನ ಶೇಂಗಾ ಹರಿಲಕ್ಕ ಬಂದಿದ್ದ ನಮ್ಮ ಮುಚ್ಚಂಡಿ ಊರಾಗ ಒಳಗೇನು ಸಿಕ್ಕ ಇಡವ?
ಇಲ್ಲ ಕಿತ್ತಲಾಗ ಬಂದಿ ಶೇಂಗಾ,
ಹೌದು ಹೌದು ಹೌದು.
ಆ
ಶೇಂಗಾ
ಹಾ ಹಾ,
ಎಲ್ಲಿ ಹೋಗಿದ್ದಿ ಒಳಗೆ ಸಿಕ್ಕ ಬಡಿಯವ?
ಕಿತ್ತಲಾಗ ಬಂದಿ.
ಎಲ್ಲಿ ಹೋಗಿದ್ದೀನಿ?
ನೀನು ಸೋಮ ಅಪ್ಪು ಅಟ್ಟೆ ಊರ ಪಾಂಟಿ ಹೋಂತಿನ ತಟ್ಟು ಸುಲದಂಗ ಸುಲದ ಕಳಿಸಿ ಕಣದಾಳ ಊರಿಗೆ.
ಹಾ, ಗಪ್ಪ.
ಹೌದವ.
ಯಾರಿಗಿರೇ ಚೌ ಚೌ ಅಂದಾಗ ನಮಗ ಮಾತಾಡಬೇಡ.
ಬೇಡ.
ಹಾ
ನಾಲಿಗೆ ಮ್ಯಾಲ ಸರಸ್ವತಿ ಅದು ಇಟ್ಟಾಳೋ ಇಲ್ಲೋ ನಿನಗೆ?
ಇಲ್ಲ ಇಲ್ಲ ಇಲ್ಲ
ಹಾ ಬೇಕ್ರಲ್ಲ.
ಆ
ಇಲ್ಲ ಇಲ್ಲ ಇಲ್ಲ, ಇಟ್ಟಿಲ್ಲ.
ಅದಕ್ಕೆ ತಮ್ಮ ಎಲ್ಲ ನನ್ನಿಂದ ಆಗೈತೆ ಅಂತ ಹೇಳತ್ಯಾರು.
ಹೇಳ್ರಿ, ಹೇಳ್ತಾರೋ ಹೇಳ್ತಾರೋ. ಹಡಿ
ತ್ರೀ ಶಕ್ತಿಯರಿಂದ ತ್ರೀ ಮೂರ್ತಿ
ಹಡಿ.
ಹೌದವ.
ಏ ಮೊದಲಿಗೆ ಜನಶಾರಪ್ಪ ಸ
ಸಂದ
ಒಳ್ಳೆ ನಿಯಮದಿಂದ ಕೇಳೋ ತಮ್ಮ,
ಈ ಸಂದ
ಮೊದಲ ಇದ್ದದಿತ್ತ ಕಾಳಕದೊಂದ.
ಕಾಳಗದೊಂದ
ಏ ಬ್ರಹ್ಮ ವಿಷ್ಣು ರುದ್ರ ಮೂವರ ಕಿನ್ನ ಮೊದಲ.
ಏನಾಯ್ತು ಬಾ?
ಏ ಮಮ್ಮಾಯಿ ಮಹಾಶಕ್ತಿ ಇದ್ದಾಳ ಮುಂದಿನ ಸಂದ.
ಏತಾಗ ಸಂದ ಗಿಯಾಗ ಗಾಗಿಯಾಗ
ಏ ಮಮ್ಮಾಯಿ ಮಹಾಶಕ್ತಿ ಇದ್ದಾಳ ಮುಂದಿನ ಸಂದ.
ಇದ್ದಾಗ ಮುಂದಿನ ಸಂದ ಗಿಯಾಗ ಗಾಗಿಯಾಗ
ಪರಶಕ್ತಿ ಪಾದ ಕೇಳೋ ಎಟ್ಟ ಕೂಡಲೇ ತಮ್ಮ.
ಅಮ್ಮ
ಪರಶಕ್ತಿ ಪಾದ ಕೇಳೋ ಎಟ್ಟ ಕೂಡಲೇ ತಮ್ಮ.
ತಮ್ಮ ಏಟ ತಮ್ಮ.
ಕೂಡಲೇ ತಮ್ಮ ಪರ
ಏ
ಹಿಂಗ ಮಾಡುವಮ್ಮರಿ.
ಅವನು ಮಾಡ್ತಾನ,
ಏ ಸತ್ತು ಹೋಗ್ತಾನೆ, ಇನ್ನೇನು ಮಾಡ್ತಾನು?
ಮುಗಿತಲ್ಲ ದಗದ
10ಕ್ಕೆ ಹಾಕಿ 20ಕ್ಕೆ ನಾಕಿ
ತಮ್ಮ.
ಹೆಂಗ?
ಅದೆಲ್ಲ ನಾಯಿಗೆ ಅಡಿಗೆ ಮನೆ ತೋರಿಸ್ತಾರನ ಅಂದ್ರೆ
ಬ್ಯಾಡ ಬ್ಯಾಡ, ಹೋಗ್ಲಿ,
ಬ್ಯಾಡ ಅಂದ್ರೆ
ಸೋಮಪ್ಪ ಎಟ್ಟು ಗಾಯಗೆ ತೆಟ್ಟ ಮಲ ಮಚ್ಕೋತ ಹೋಗೋದೈತಿ.
ಹೆಚ್ಚಿಗೆ ಬೇಡ, ಹೆಚ್ಚಿಗೆ ಬೇಡ.
ಅದಕ್ಕ ಯಾವ್ದ ಮಾತು ಮಾತಾಡ್ರು ದೌಡ್ಯಾಗ ಸಿಕ್ಕ ಮಾತಾಡಿರ್ಬಾರ್ದು, ತಲೆಯಾಗಿರ್ಲಿ ಇಬ್ಬರಿಗೆ.
ಏನಂತಾನ? ಹೌದು
ಬರಬರ್ಲೆ.
ಅದಕ್ಕ
ಹೇಳಿ.
ಹೌದು.
ಮತ್ತೊಂದು ಮಾತು ಹೇಳ್ಯಾರ.
ಮತ್ ಯಾವ ಮಾತ್ರಿ?
ನಾವೊಂದು ಮಾತು ಹೇಳಿದೀವಲ್ಲ, ಸದಾಶಿವಮೂರ್ತಿಯನ್ನ ತೇರಿಗೆ ನಮ್ಮ ಚಂದ್ರವನ ಸೀರೆ ಸುತ್ತೈತೆ ಹೇಳಿ.
ಹೌದ್ರಲ್ಲೇ.
ಅದಕ್ಕೆ ಕಿವ ಬ್ಯಾರೆ ಎಬ್ಸಿಬಿಟ್ಟಾನ ಒಳಗೆ ನಾಟಕ.
ಏನ್ ಅಂಶನ್ರಿ?
ಏ ಸದಾಶಿವಮೂರ್ತಿಯಾಗ ಹೋಗ್ತೀವತ್ತಾರ ಎಲ್ಲಾರು,
ಹೇ
ಹೌದು ಹೌದ್ರಲ್ಲೇ.
ಹೌದು,
ಚಂದ್ರವ್ ಹೋಗ್ತೀವತ್ತ ಯಾರು ಅನ್ನಂಗಿಲ್ಲ.
ಅನ್ನಂಗಿಲ್ಲತ್ರಿ.
ನಮ್ಮ ಸದಾಶಿವಮೂರ್ತಿಯಾಗ ಹೋಗ್ತಾರ ಎಲ್ಲಾರು, ಅಲ್ಲಿ ಹರ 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 ಅಂತೇಳಿ ಎಳಿತೈತೆ ತೇರ.
ಆಹಾ ಆಹಾ, ಹರ ಹರ ಆತಾರತ್ತ ಅವ್ರ.
ಇವಂದು ಬರ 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 ನಡ್ದೈತಿ ಇಲ್ಲಿ.
ಹರ ಹರ, ಇವನ್ ಹಿಂದ್ ಗುರ್ರು ಗುರ್ರು ಮ್ಯಾಲೆ ಬರರ.
ಬರರ.
ನಮ್ಮ ಕೈಯಾಗ ಸಿಕ್ಕಾದಿತ್ತು ನಿಂದ ಚರರ.
ಹಾ, ಹಂಗಾಗಬಾರ್ದು ತಗದ.
ಅದಕ್ಕೆ ತಮ್ಮ ಯಾವ ಸದಾಶಿವ ಮುತ್ಯಾಗ ಎಲ್ಲ ಭಕ್ತರ ಸದಾಶಿವ ಮುತ್ಯಾಗ ಹೋಗ್ತೀವತ್ತಾರ, ಚಂದ್ರವ್ಗ ಯಾರು ಹೋಗ್ತೀವ ಅನ್ನಂಗಿಲ್ಲತ್ತ.
ಹರ ಹೌದು ಹೋಗ್ತಾರ. ಅನ್ನಂಗಿಲ್ಲತ್ತ, ಅನ್ನಂಗಿಲ್ಲತ್ತ.
ನಿಮ್ಮ ಚಂದ್ರವ್ ತಾಯಿದ ಅಲ್ಲಿ ಕೆಲಸ ಇಲ್ಲ, ನಿಂದ ಒಟ್ಟ ಏನೂ ಅಲ್ಲಿ ದಗದಿಲ್ಲ, ನಿಮ್ಮವು ದೊಡ್ಡಕ್ಕೆ ಅಲ್ಲ.
ಇಲ್ಲ ಅಲ್ಲ ಅಂತ ಹೇಳ್ತಾನ.
ಇದು ನಿನ್ನ ಬಾಯಿಲೆ ಬಂದಿರೋ ಮಾತ.
ಹೌದು,
ಹೌದಲ್ಲ.
ನಿನ್ನ ಮಾತಿಗೆ ಮಾತು ಕೊಟ್ಟ ನಿನ್ನ ಮುರಿದ ಮಣ್ಣು ಕೊಡ್ಲಿಕ್ಕಂದ್ರೆ ಕೇಳಿ ಇವತ್ತು.
ಕೊಟ್ಟು ಹೋಗ್ಲಿ.
ಏದೋ ಹೊಲದ ಕಣದಾಳದವರು ಏನೇನು
ಕೇಳತಾನೋ
ಹೆಸರು ಮಾಡ್ಬೇಡ
ಏ ಚಂದ್ರವ್ ತಾಯಿ ಸುದ್ದಿ ಹೇಳಿದೆ ನೆತ್ತ.
ಎಂತ ಮಂದ್ಯಾಗ
ಮಂದ್ಯಾಗ
ಪದ್ಯ ರೂಪದೊಳಗ ಹೇಳತೀನಿ ಕೇಳಿ,
ಕೂಡಿದ ಮಂದ್ಯಾಗ
ನಿತ್ತ ಭಾಷಣ ಮಾಡಿ ಬ್ಯಾಸರ ಆಗೋದ.
ಎಲ್ಲ ಮಂದ್ಯಾಗ
ಎಲ್ಲ ಈಗ
ಏ ಚಂದ್ರವ್ ತಾಯಿ ಕಮ್ಮಿ ಅಂತ ಮೇಲ್ ಮಾಡಿ,
ಹೇಳತೀನಿ.
ಅರೆ
ಹೌದಲ್ಲ,
ನಮ್ಮ ಚಂದ್ರವ್ ತಾಯಿ ದೊಡ್ಡ ಕೆದಾಳ ತಿಳಿಸು, ಪಕ್ಕ ಲಕ್ಷವಿಟ್ಟ ಕೇಳೋ ತಮ್ಮ
ನಿನಗ ತಮ್ಮ ಹಾಡಿನ ಮ್ಯಾಗ ಗಿಯಾಗ ಗಾಗಿಯಾಗ
ಸದಾಶಿವ ಮುತ್ಯನಕ್ಕಿಂತ ಮೊದಲ ಒಬ್ಬ
ಎದ್ದ ಆಗ ಯಾರಿದ್ರು ಅವಾಗ?
ಏ ಚಿಕ್ಕೈ ಮುತ್ಯ ಇದ್ದ ತಮ್ಮ ಸಾರವಾಡ ಊರಾಗ.
ರಾಗ
ನಿಮ್ಮ ಸದಾಶಿವ ಇದ್ದಿದ್ದೆಲ್ಲ ಬಬಲಾದಿ.
ರಾಗ
ಈ ಚಿಕ್ಕೈ ಮುತ್ಯ ಮೆಟ್ಟ ಹಾಕಿದ ಬಬಲಾದಿ ಊರ, ಕೇಳೋ ಬಬಲಾದಿ ಊರಾಗ.
ಊರಾಗ ಊರಾಗ
ಏ ಮಠ ಕಟ್ಟಬೇಕಂತ ತಿಳಿದ ವಿಚಾರ ಮಾತ್ರ,
ಆಗ ಮಾಡಿದಾಗ
ಏನಾಯ್ತ್ರವಾ?
ಮಠ ಕಟ್ಟಲಾಕ ಜಾಗ ಕೊಡುವಾರಾಗಿದ್ರು.
ಆವಾಗ
ಇವರ ಚಿಕ್ಕೈ ಮುತ್ಯ ಚಿಂತೆ ಮಾಡ್ತಾನೆ,
ನಿಂತು
ಆವಾಗ ಗಿಯಾಗ ಗಾಗಿಯಾಗ
ಮಠ ಕಟ್ಟಬೇಕಂತನ ಯಾರು ಜಾಗ ನನಗ,
ಕೊಡವಲ್ಲ.
ಹೊಡಿ ಗುದ್ದು ಹೊಡಿ
ಹೌದುವಾ?
ಇನ್ನ ಎಲ್ಲಿ ಹೋದ್ರ ಜಾಗ ಸಿಗ್ತೈತೆ ಅಂದ.
ಅವಾಗ
ಅವಾಗ
ಇವರ ಚಿಕ್ಕೈ ಮುತ್ಯ ಓಡಿ ಬಂದು ಸೀತೆ ಮನೆ ಕಡೆಗ, ನನ್ನ ಚಂದ್ರ ತಾಯಿ ಮೆಟ್ಟ ಎತ್ತೋ ಸೀತೆ, ಕೇಳು ಸೀತೆ ಮನಿಯಾಗ.
ಇದೇ ಮನೆಗ ಕೇತಿ ಮನ್ಯಾಗ ಕೇತಿ ಮನ್ಯಾಗ
ಏ ಓಡಿ ಬಂದ ಚಿಕ್ಕೈ ಮುತ್ಯ ಚಂದ್ರನ ಕಾಲಿಗೆ,
ಏನಂತಾನೆ ಬಿದ್ದು?
ಏ ಮಠ ಕಟ್ಟಬೇಕಂತನ ತಾಯಿ ಬಬಲಾದಿ, ಒಟ್ಟ ಯಾರು ಜಾಗ ಕೊಡುವಾರಾಗ್ಯಾರ.
ಊರಾಗ
ತಾಯಿ
ಆವಾಗ ಗಿಯಾಗ ಗಾಗಿಯಾಗ
ಜಾಗ ಇಸದ ಕೂಡ ಅಂತ ಚಂದ್ರವನ.
ತಾಯಿಗೆ ಹೇಳದ
ತಾನು. ಹೌದಲ್ಲ,
ಆಗ ಚಂದ್ರವ್ ತಾಯಿ ಹೇಳ್ತಾಳ ಹೊಳ್ಳಿ ಚಿಕ್ಕೈ ಮುತ್ಯಾಗ, ಹೊಟ್ಟಿಲೆ ಹುಟ್ಟಿದ ಬಿಡ್ತೀನಿ, ಬೆನ್ನಿಗೆ ಬಿದ್ದದಿ ಬಿಡದಿಲ್ಲೋ
ಚೆಕ್ಕೈ ಮೋತ್ಯಾಗ
ಬಿಡದಿಲ್ಲ ನಿನಗ.
ನಿನಗ. ಇದೇನ ದೊಡ್ಡ ದಗದ ನಡಿಯ ಮುಂದ ಅಂದಳು.
ಆವಾಗ
ಏ ಮೊದಲ ನೀನು ಮುಂದ ಹೋಗು, ಹಿಂಬಲ ನಾನು ಬರ.
ಹೌದಲ್ಲ.
ಇಷ್ಟ ಕೇಳಿ ಚಿಕ್ಕ ಮುತ್ಯ ಮುಂದ ಹೋದ.
ಆವಾಗ
ನಮ್ಮ ಚಂದ್ರ ತಾಯಿ ಹೋಗಿಳ ಇವನಕ್ಕೆ ಮೊದಲ.
ಆವಾಗ ಗಿಯಾಗ ಗಾಗಿಯಾಗ
ಏಳ ಹೇಡಿ ಸರ್ಪದ ರೂಪ ತಾಳಿ ನಿತ್ತಳ.
ಹೌದವ.
ಪ್ರತಿ ಒಂದ ಮನ್ಯಾಗ ಹೋಗಿ ಅಂಜಿಕೆ ಹಾಕತಿದಳು.
ಅವಾಗ
ಸರ್ಪ ನೋಡಿದ ಮಂದಿ ಯಾರು ನಿಂದ್ರಲಿಲ್ಲ.
ಅವಾಗ
ಜಾಗ ಕೂಡ್ಲಾರ್ಕ ಚಿಕ್ಕನ ಕೀಳ ಎದ್ದದು.
ಈಗ
ಅವನೇ ಎಬ್ಸ್ಯಾನೋ ಹಿಂಗ.
ಆ
ಏ ಊರ ಮಂದಿ ಗಾಬರಿಯಾಗಿ ಚಿಕ್ಕನ ಕಡೆ
ಬಂದಾರು. ಹೌದುವಾ.
ಎಲ್ಲಿ ಜಾಗ ಕೇಳ್ತಿ ಕೇಳೋ, ಕೇಳಿದಲ್ಲಿ ಕೊಡ್ತೇವ.
ನಿನಗ
ಮೊದಲ ಇದನ್ನ ಸರ್ಪ ಹೊರಗ ಹಾಕುವ.
ಒಂದು ಆವಾಗ ಗಿಯಾಗ ಗಾಗಿಯಾಗ
ಎಷ್ಟ ಕೇಳಿದ ಚಿಕ್ಕೈ ಮುತ್ಯ ಊರ ಜನರಿಗೆ
ಏನಂತ ಹೇಳ್ತಾನವ?
ನಿಮ್ಮ ಮಾತಿನ ಮ್ಯಾಲ ವಿಶ್ವಾಸ ಇಲ್ಲ ಅಂದ.
ಅವಾಗ ಆ
ಜಾಗ ಕೊಡ್ತನ ನಂಗ ವಚನ ಕೊಡ್ರಿ ನನ್ನ
ಕೈ ಮ್ಯಾಗ ಆ
ವಚನ ಕೊಟ್ಟ ಅಷ್ಟ ಹಾವ ಹೊರಗ ಕಳಿಸ್ತೇನೆ, ಊರಂದ ಕಳಿಸ್ತೇನ ಹೊರಗ.
ಹಾಕ್ತೇನೋ ಈಗ
ಏ ಜಾಗ ಕೊಡ್ತೀವ ನಂಗ ಊರ ಮಂದಿ ವಚನ.
ಕೊಟ್ಟಿದಾರು. ಹೌದಲ್ಲ.
ಏ ಚಂದ್ರ ತಾಯಿನ ಕರೆದ ಹೇಳ್ತಾನ ಚಿಕ್ಕೈ, ನೀನು ಬಂದಿರೋ ದಗದ ಮುಗಿತ ತಾಯಿ.
ಮಧ್ಯಾಗ ಹೋಗುವ ಈಗ ಗಿಯಾಗ ಗಾಗಿಯಾಗ
ಇದನ್ನ ಕೇಳಿದ ಚಂದ್ರವ್ ತಾಯಿ ಹೊಳ್ಳಿ ಹೇಳ್ತಾಳ,
ಏನಂತ ಹೇಳ್ತಾಳ ತಾಯಿ?
ನೀನು ಬಂದಾಗ ಬಂದನಿ ನಾನು ಕೇಳುವ,
ಈಗ
ನಿನಗ ಮಠ ಕಟ್ಲಕ ಜಾಗ ಇಸದ ಕೊಟ್ಟನಿ.
ಕೊಟ್ಟೇನೋ ನಿನಗ ಆ
ಇದ ರಂಗ ನನಗೂ ಏನ್ರಿ ಕೋನ ಕೊಡಬೇಕು, ನೀನು ಕೊಡಬೇಕು ನನಗ.
ಕೊಡಬೇಕು ನನಗ,
ಏ ಕೂನ ಕೊಟ್ರ ಬಿಡ್ತನ ನಿನಗ, ಕೊಡದಿದ್ರ ನುಂಗ.
ಹೌದು.
ತಮ್ಮ.
ಹೇಳ್ರಿ.